ನಮಸ್ಕಾರ, ನಾನು ನಿಮ್ಮ Sihi Kahi Chandru. ನಿಮ್ಮ ಜೊತೆ ಸಿನಿಮಾ ಕತೆ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾನು ಚಿ. ಉದಯಶಂಕರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೆ. ಅವರು ಯಾವ ರೀತಿ ಸಿನಿಮಾದಲ್ಲಿ ಅಭಿನಯಿಸೋಕ್ಕೆ ಪ್ರಯತ್ನ ಪಟ್ಟರು, ಯಾವ ರೀತಿ ಗಾಯಕನಾಗೋದಕ್ಕೆ ಪ್ರಯತ್ನ ಪಟ್ಟರು, ಯಾವ ರೀತಿ ಸಿನಿಮ್ಯಾಟೋಗ್ರಾಫರ್ ಆಗೋಕ್ಕೆ ಪ್ರಯತ್ನ ಪಟ್ಟರು, ಹೇಗೆ ಅವರಿಗೆ ಭ್ರಮ ನಿರಸನವಾಯಿತು, ಇವೆಲ್ಲವನ್ನೂ ಹೇಳಿದ್ದೇನೆ. ಕೊನೆಗೆ ಅವರಿಗೆ ಬದುಕೋದಿಕ್ಕೆ ಒಂದು ಕೆಲಸ ಕೂಡ ಸಿಕ್ತು. ನ್ಯಾಷನಲ್ ಹೈಸ್ಕೂಲಲ್ಲಿ ಕನ್ನಡ ಅಧ್ಯಾಪಕನ ಕೆಲಸ ಸಿಕ್ತು. ನಾನು ಹೇಳಿದ ಹಾಗೆ ಅವರಿಗೆ ಅಧ್ಯಾಪಕನ ಕೆಲಸದಲ್ಲಿ ನೆಮ್ಮದಿ ಇತ್ತು, ತೃಪ್ತಿ ಇತ್ತು. ಆದರೆ ಸಿನಿಮಾ ರಂಗಕ್ಕೆ ಹೋಗಬೇಕು ಅನ್ನೋ ಅವರ ತುಡಿತ ಇತ್ತಲ್ಲ, ಅದು ಇನ್ನೂ ಜೀವಂತವಾಗಿಯೇ ಇತ್ತು. ಹೀಗಿರುವಂಥ ಸಂದರ್ಭದಲ್ಲಿ ಸದಾಶಿವರಾಯರಿಗೆ ಮದ್ರಾಸಿನಲ್ಲಿ ಮೊದಲ ತೇದಿ ಅನ್ನೋ ಚಿತ್ರಕ್ಕೆ ಸಂಭಾಷಣೆ ಬರೆಯುವಂಥ ಅವಕಾಶ ಸಿಕ್ತು. ಈ ಸುದ್ದಿ ಕೇಳಿದ ಕೂಡಲೇ ಚಿ. ಉದಯಶಂಕರ್ ಅವರಿಗೆ ಸ್ವರ್ಗನೇ ಧರೆಗಿಳಿದು ಬಂದಷ್ಟು ಸಂತೋಷವಾಯಿತು. ತಂದೆ ಸದಾಶಿವಯ್ಯ ಅವ್ರನ್ನ ಹಿಂಬಾಲಿಸಿ ಚಿ. ಉದಯಶಂಕರ್ ಕೂಡ ಮದ್ರಾಸ್ಗೆ ಹೊರಟೇ ಬಿಟ್ರು. ಮದ್ರಾಸ್ನಲ್ಲಿ ಅವರಿಗೆ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ತು. ಮೊದಲ ತೇದಿ, ಆನಂದ ಭಾಷ್ಪ, ಮಹಿಷಾಸುರ ಮರ್ದಿನಿ, ಹೀಗೆ ಕೆಲವು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಅವರಿಗೆ ಸಿಗ್ತಾ ಇತ್ತು. ಈ ಸಣ್ಣ ಪುಟ್ಟ ಪಾತ್ರಗಳಿಂದ ಚಿ. ಉದಯಶಂಕರ್ ಅವರಿಗೆ ಸಮಾಧಾನ ಆಗ್ತಾನೆ ಇರಲಿಲ್ಲ. ಇನ್ನೂ ಏನೋ ಸಾಧನೆ ಮಾಡ್ಬೇಕು ನಾನು ಈ ಚಿತ್ರರಂಗದಲ್ಲಿ, ಇನ್ನೂ ಏನೋ ಮಾಡಬೇಕು ಅನ್ನೋ ಹಂಬಲ ಜಾಸ್ತಿ ಆಗ್ತಾ ಹೋಯಿತು. ಕೊನೆಗೊಂದಿನ ಅವರು ತಂದೆ ಹತ್ರ ಹೋಗಿ, ನಾನು ಕಲಾವಿದನಾಗಿ ಅಭಿನಯಿಸೋದು ಬಿಟ್ಬಿಡ್ತೀನಿ, ನಾನು ಚಿತ್ರ ಸಾಹಿತಿ ಆಗ್ತೀನಿ, ನನಗೊಂದು ಅವಕಾಶ ಕೊಡಿಸಿ ಅಂತ ಕೇಳಿದ್ರು. ಆಗ ತಂದೆ ಸದಾಶಿವಯ್ಯನವ್ರು ಹೇಳಿದ್ರು, ನೋಡು ಶಂಕರು, ಈ ಇಂಡಸ್ಟ್ರಿನಲ್ಲಿ ಈಗಾಗಲೇ ಹುಣಸೂರು ಕೃಷ್ಣಮೂರ್ತಿಗಳು, ಕೂರ ಸೀತಾರಾಮ್ ಶಾಸ್ತ್ರಿಗಳು, ಜಿ ವಿ ಅಯ್ಯರ್ ಅವರು ಹೀಗೆ ದಿಗ್ಗಜರಿದ್ದಾರೆ. ಅವರ ಸಮಕ್ಕೆ ನೀನು ಸಾಹಿತ್ಯ ಬರೆಯೋಕ್ಕಾಗತ್ತಾ, ಯೋಚನೆ ಮಾಡು ಅಂತ ಹೇಳಿದ್ರು. ಮೂರು ದಿನಗಳ ಕಾಲ ಚಿ. ಉದಯಶಂಕರು ಏಕಾಂತದಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ಕೊನೆಗೆ ತಂದೆ ಹತ್ರ ಬಂದು ಹೇಳಿದ್ರು, ನಾನು ಅವರ ಸಮಕ್ಕೆ ಬರೆಯಬಲ್ಲೆ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳೇ ಬಿಟ್ರು. ಯಾವತ್ತೂ ಮಗನ ಆಸೆಗೆ ಅಡ್ಡ ಬರದೇ ಇರುವಂಥ ಸದಾಶಿವರಾಯರು ಅವ್ರನ್ನ ಕರ್ಕೊಂಡು ಸೀದಾ ಅವರ ಸ್ನೇಹಿತರಾದಂಥ ನಿರ್ಮಾಪಕ ಭಾವನಾರಾಯಣವರ ಮನೆಗೆ ಹೋದರು. ಭಾವನಾರಾಯಣವರಿಗೆ ಮಗನನ್ನ ಪರಿಚಯ ಮಾಡಿಕೊಟ್ಟು, ಇವನು ನನ್ನ ಮಗ, ಇವನಿಗೆ ಚಿತ್ರ ಸಾಹಿತಿಯಾಗಬೇಕು ಅನ್ನೋ ಆಸೆ ಇದೆ, ದಯವಿಟ್ಟು ಒಂದು ಅವಕಾಶ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಂಡ್ರು. ಆಗ ಭಾವನಾರಾಯಣವರು ಚಿ. ಉದಯಶಂಕರಿಗೆ ನೂರ ಹದಿನಾರು ರೂಪಾಯಿದೊಂದು ಚೆಕ್ ಕೊಟ್ಟು ಸತ್ಯ ಹರಿಶ್ಚಂದ್ರ ಚಿತ್ರದ ಸ್ಕ್ರಿಪ್ಟ್ ರೆಡಿ ಮಾಡು ಅಂತ ಹೇಳಿದ್ರು.
ಒಂದು ತಿಂಗಳು ಕಷ್ಟಪಟ್ಟು ಚಿ. ಉದಯಶಂಕರ್ ಅವರು ಸತ್ಯ ಹರಿಶ್ಚಂದ್ರ ಚಿತ್ರಕ್ಕೆ ಸ್ಕ್ರಿಪ್ಟ್ ರೆಡಿ ಮಾಡಿದ್ರು. ಆದರೆ ನೋಡಿ ಅವರ ದುರಾದೃಷ್ಟ, ಆ ಚಿತ್ರ ಸೆಟ್ಗೆ ಏರ್ಲೇ ಇಲ್ಲ. ಮತ್ತೆ ನಮ್ಮ ಚಿ. ಉದಯಶಂಕರ್ ಅವರಿಗೆ ಭ್ರಮ ನಿರಸನ ಆಯಿತು. ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದ್ರು, ಆದರೆ ಏನು ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಕೊರಗು ಅವ್ರನ್ನ ಕಾಡ್ತಾ ಇತ್ತು. ಯಾವಾಗಲೂ ಆ್ಯಕ್ಟ್ ಮಾಡೋಕ್ಕೆ ಹೋದಾಗ ಸೆಟ್ಟಲ್ಲಿ ತುಂಬ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಿದ್ದಂಥ ಚಿ. ಉದಯಶಂಕರ್ ಅವರು ಇದ್ದಕ್ಕಿದ್ದಂಗೆ ಡಲ್ ಆಗಿರೋದನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ನೋಡಿದ್ರು. ಅವ್ರನ್ನ ಹತ್ತಿರ ಕರೆದು, ಯಾಕಪ್ಪ ನೀನು ಯಾವಾಗಲೂ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಿದ್ದವನು ಇದ್ದಕ್ಕಿದ್ದಂಗೆ ಇಷ್ಟು ಡಲ್ ಆಗಿದೆಯಲ್ಲ, ಏನು ವಿಷಯ ಅಂತ ಕೇಳಿದ್ರು. ಚಿ. ಉದಯಶಂಕರ್ ಅವರಿಗೆ ಮೊದಲು ಸ್ವಲ್ಪ ಹಿಂಜರಿಕೆ ಆಯಿತು, ಹೇಗೆ ತನ್ನ ಕತೆ ತನ್ನ ವಿಷಯ ಹೇಳ್ಕೊಳ್ಳೋದು ಅಂತ. ಆದರೆ ರಾಜ್ಕುಮಾರ್ ಅವರ ಪ್ರೀತಿಗೆ ಕಟ್ಟು ಬಿದ್ದು ತನ್ನ ಎಲ್ಲ ಕತೆಗಳನ್ನು ಹೇಳ್ಕೊಂಡ್ರು. ಯಾವ ಯಾವ ರೀತಿ ಅವರು ಪ್ರಯತ್ನ ಪಟ್ಟರು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ, ಯಾವ ಯಾವ ರೀತಿ ಭ್ರಮ ನಿರಸನ ಆಯಿತು, ಎಷ್ಟು ನಿರಾಸೆ ಆಯಿತು ಅಂತ ಹೇಳ್ಕೊಂಡ್ರು. ಆಗ ಡಾಕ್ಟರ್ ರಾಜ್ಕುಮಾರ್ ಅವರು ಚಿ. ಉದಯಶಂಕರ್ ಅವರಿಗೆ, ನೀನೇನು ಹೆದರ್ಕೋಬೇಡ, ನಿನ್ನಲ್ಲಿ ಒಂದು ಪ್ರತಿಭೆ ಇದೆ, ಆ ಪ್ರತಿಭೆಗೆ ಒಂದಲ್ಲ ಒಂದು ದಿವಸ ಮನ್ನಣೆ ಸಿಗತ್ತೆ, ನೀನು ನನಗಿಂತ ಬ್ಯುಸಿ ಆಗ್ತೀಯ ಅಂತ ಒಂದು ಭವಿಷ್ಯವಾಣಿಯನ್ನು ನುಡಿದ್ರು. ಆ ಭವಿಷ್ಯವಾಣಿಯಂತೆ ಚಿ. ಉದಯಶಂಕರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಂದು ಅನರ್ಘ್ಯ ರತ್ನ ಆಗಿ ಬೆಳೆದರು. ರಾಜ್ಕುಮಾರ್ ಮತ್ತು ಚಿ. ಉದಯಶಂಕರ್ ಅವರ ಕಾಂಬಿನೇಷನ್ನಲ್ಲಿ ಎಂಥ ಅದ್ಭುತವಾದ ಸಿನಿಮಾಗಳು ಹೊರಬಂದವು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅಂಥ ಸಿನಿಮಾಗಳ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನೀವಿನ್ನೂ ನಮ್ಮ ಚಾನಲ್ ಸಿಹಿ ಕಹಿ ಚಂದ್ರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಲದು, ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಹಲವಾರು ಕತೆಗಳನ್ನು ಹೇಳ್ತೀನಿ, ಅಡಿಗೆ ಕಾರ್ಯಕ್ರಮಗಳನ್ನು ಮಾಡ್ತೀನಿ, ಎಂಟರ್ಟೈನ್ಮೆಂಟ್ ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತೀನಿ. ನಿಮ್ಮ ಸಪೋರ್ಟು ನನಗೆ ಬೇಕು. ಆ ಸಪೋರ್ಟು ನೀವು ಕೊಡ್ತೀರಾ ಅಂತ ನಂಬಿದ್ದೇನೆ. ನಮಸ್ಕಾರ.